ಏನು ಮಾಡ್ತಿದ್ಯಾ?
ನಾನಾ ಕಾಫಿ ಟೀ.
ಹಾಂ, ಕಾಪಿ ಟೀ ಎರಡುವಾ? ಕಾಪಿ ಟೀ ಎರಡು ಒಟ್ಟಿಗೆ ಕಾಸ್ತಿದ್ಯಾ?
ಹ್ಞೂ.
ಕಾಪಿ ಯಾವುದ್ರಲ್ಲಿ?
ಕಾಫಿ ಇದರಲ್ಲಿ.
ಹಾಂ, ಟೀ ಟೀ ಯಾವುದ್ರಲ್ಲಿ?
ಇಲ್ಲಿ ಇದರಲ್ಲಿ.
ಏನೇನು ಹಾಕಿದ್ಯಾ ಕಾಪಿಗೆ?
ಕಾಫಿಗೆ ಹಾಲು, ಆಮೇಲೆ ಇದು ಕಾಫಿ, ಆಮೇಲೆ ಹಾಲು, ಆಮೇಲೆ
ಹ್ಞೂ, ಆಮೇಲೆ ಕಾಪಿ ಹಾಕಿದ್ಯಾ? ಆಮೇಲೆ ಸಕ್ಕರೆ ಹಾಕಿಲ್ವಾ?
ಸಕ್ಕರೆ ಹಾಕ್ತೆ,
ಸಕ್ಕರೆ ಹಾಕಿದ್ರೆ ಉಪ್ಪು ಹಾಕಿದ್ರಾ?
ಉಪ್ಪೆ ಸಕ್ಕರೆ ಆಮೇಲೆ ಹಾಕ್ತೆ.
ಹಾಂ, ಆಮೇ ಏನು ಸಕ್ಕರೆ ಅಲ್ವಾ?
ಇಲ್ಲ ಇಲ್ಲ, ಸಕ್ಕರೆ
ಏಕೆ?
ಖಾಲಿ.
ಅಂಗಡಿಗೆ ಹೋಗಿ ತರೋಗು.
ಅಂಗಡಿ ಬಾಗ್ಲು, ಅಂಗಡಿ ಬಾಗ್ಲು.
ಆ ಬಾಗ್ಲಾಕಿತ್ತ ನಡಿ, ಹೋಗಿ ತರೋಣ ತೆಗಿ.
ಹ್ಞೂ, ಅಂಗಡಿ ಬಾಗ್ಲು
ಈಗ ಹೋಗ್ತಾರ ನಡಿ.
ಬೇಡ, ಅಂಗಡಿ ಬಾಗ್ಲ, ಅಂಗಡಿ ಬಾಗ್ಲನ
ಆ ಕಾಪಿ ಮಾಡ್ತೀಯಾ? ಗ್ಯಾಸ್ ಕಚ್ಚು, ಒಲೆ ಕಚ್ಚು.
ಗಾಚ ಇಲ್ಲ, ಗಾಚು ಇಲ್ಲ, ಅಲೆ ಇಲ್ಲ.
ಆ ಒಲೆ ಕಚ್ಚು. ಏಕೆ?
ಒಂದು
ಏನ?
ಒಂದೇ ಇದ್ದಿದ್ದು.
ಹಾಂ, ಒಂದೇ ಇದ್ದಿದ್ದು ಗ್ಯಾಸು.
ಹ್ಞೂ,
ನಡಿ, ನಿಮ್ಮೂರಲ್ಲಿ ತರೋಣ ಕುಂಚೋಲ್ಲಿ.
ಬೇಡ, ನಾನು ಕಾಪಿ ಮಾಡ್ತಾ ಇದ್ದೀನಿ.
ಏಕೆ? ಅಲ್ಲ, ನಿಮ್ಮೂರಲ್ಲಿ ಗ್ಯಾಸ್ ತರ ನಡಿ.
ಬರೋ.
ಏಕೆ?
ಕಾಫಿಗೆ ಏನೇನ ಕಾಸ್ಬೇಕು? ಏನೇನ್ ಹಾಕ್ಬೇಕು ಕಾಫಿಗೆ?
ಕಾಪಿಗ ಸಕ್ಕರೆ ಪಲಾವ್ ಎಲ್ಲನೂ ಹಾಕ್ಬೇಕು.
ಹ್ಞೂ ಹ್ಞೂ. ಆ.
ಪಲಾವ್ ಸಕ್ಕರೆ ಎಲ್ಲನೂ ಹಾಕ್ಬೇಕು.
ಪಲಾವ್ಗೆ ಕಾಫಿಗೆ ಏನೇನು ಹಾಕ್ಬೇಕು?
ಹ್ಞೂ, ಸಕ್ಕರೆ ಪಲಾವ್ ಹಾಕಲ್ಲ.
ಕಾಫಿಗೆ ಏನೇನ ಕಾಸ್ಬೇಕು?
ಹ್ಞೂ, ಪುಡಿ
ಕಾಫಿಗೆ ಹಾಕ್ಯಂಡ್ ಕುಡಿಯೋದು.
ಕಾಪಿಗೆ ಹಾಕೊಂಡು ಕುಡಿಯೋದು.
ಈಗ ಬೇಗ ಬೇಗ ಕೊಡು, ಆಯಿತು.
ಹಾಂ ಹಾಂ, ನಿಮ್ಗೊಂದು ಕೊಡ್ತೀನಿಲ್ಲ.
ಅಮ್ಮಂಗೆ ಕೊಡು ಕಾಪಿಯ. ನಂಗೊಂದಾ? ಕೊಡು ಕೊಡು ಬೇಗ.
ಕುಳಿಬಿಟ್ಟೆ.
ಹ್ಞೂ, ಕೊಡು ಅಮ್ಮಂಗೆ ಕೊಡು, ಅಮ್ಮಂಗೆ ಒಂದು ಲೋಟ ಕೊಡು. ಹ್ಞೂ ಹ್ಞೂ, ನನಗೆ?
ನಿಮ್ಗೆ ಕಟ್ತೀನಿ, ನಿಂಗೆ ಕಾಪಿ ಕಾಪಿನ ಟೀ ಟೀ ಕಾಪಿ ಬೇಡವಾ?
ಹ್ಞೂ ಹ್ಞೂ, ನನಗೆ ಟೀ, ಟೀ ನನಗೆ. ಹ್ಞೂ, ಕಾಫಿ ಬೇಡ,
ಇನ್ನೇನು?
ಟೀ ಬೇಕು ನನಗೆ.
ಟೀ ಸಕ್ಕರೆ ಹಾಕ್ಕೊಡೋಣ ಪುಡಿನ ಕಾಫಿಗೆ.
ಹ್ಞೂ ಹ್ಞೂ ಹ್ಞೂ, ಇನ್ನು ಎಷ್ಟೊತ್ತು ನೀನು ಕಾಸೋದು?
ನಾನು 3 ಗಂಟೆ.
ಹ್ಞೂ, ಇನ್ನು 3 ಗಂಟೆ ಬೇಕು ನಿನಗೆ?
ಹ್ಞೂ,
ಬಿಡು, ಅಷ್ಟೊತ್ತಿನ ಮಲಿಕೇತೀನಿ ಬಿಡು.
ಉದೆ ಉದೆ.
ಹಾಂ ಹ್ಞೂ, ಸರಿ ಬಾಯ್, ಮಲಿಕೇತೀನಿ ನಾನು.
ಮಾಮುಗೆ ಶುಂಠಿ ಕಾಫಿ ಅಂತ ಕಾಯಿಸ್ಕೊಡು.
ಆ
ಮಾಮಿ ಶುಂಠಿ ಕಾಫಿ.
ಕುಂಟು ಪಾಕಿ ಇಲ್ಲ ಇಲ್ಲ ನಮ್ಮಲ್ಲಿ.
ಆಯ್ತು ಬಿಡವ.